ಹಿರಿಯರೇ ಹಾಗೂ ಸ್ನೇಹಿತರೆ, ಎರಡು ವರ್ಷಗಳ ಹಿಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮೆಲ್ಲರ ಜನಪ್ರಿಯ ನಾಯಕರಾದಂತಹ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಶ್ರೀ dk shivakumar ಅವರು ಉಪಮುಖ್ಯಮಂತ್ರಿಗಳಾಗಿ, ನಾನು ಕೈಗಾರಿಕಾ ಹಾಗೂ ಮೂಲಭೂತ ಸೌಕರ್ಯ ಸಚಿವನಾಗಿ ಕಾರ್ಯವನ್ನು ನಿರ್ವಹಿಸ್ತೇನೆ. ಕಳೆದ ಎರಡು ವರ್ಷಗಳಲ್ಲಿ ರಾಜ್ಯದಲ್ಲಿ, ಈ ಕಾಪಿಯನ್ನು ಕೂಡ ಕೊಡ್ತೀವಿ ನಮಗೆ, ರಾಜ್ಯದಲ್ಲಿ ಆರು ಲಕ್ಷದ ಐವತ್ತೇಳು ಸಾವಿರದ ಆರುನೂರ ಅರವತ್ತು ಕೋಟಿಗೆ ಹೂಡಿಕೆಗೆ ನೂರ ಹದಿನೈದು ಒಡಂಬಡಿಕೆಗಳನ್ನ, ಎಂ ಒಗಳನ್ನ ಮಾಡಿಕೊಳ್ಳಲಾಗಿದೆ. ಇದರಲ್ಲಿ ಸುಮಾರು ಎರಡು ಲಕ್ಷದ ಮೂವತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂದು ಉದ್ಯೋಗ ಸೃಷ್ಟಿಯಾಗುವಂತ ನಿರೀಕ್ಷೆ ಇದೆ. ಅದರಲ್ಲಿ ಕೆಲವೊಂದು ಗಣನೀಯವಾದದನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಹೀರೋ ಫ್ಯೂಚರ್ ಎನರ್ಜೀಸ್ ಇಪ್ಪತ್ತೆರಡು ಸಾವಿರದ ಎರಡುನೂರು ಕೋಟಿ ರೂಪಾಯಿ, ಟಿ ವಿ ಎಸ್ ಮೋಟಾರ್ಸು ಎರಡು ಸಾವಿರ ಕೋಟಿ, ಹ್ಯಾವೆಲ್ಸ್ ಇಂಡಿಯಾ ಏಳ್ನೂರ ಹತ್ತು ಕೋಟಿ, ಹೊಂಡಾ ಆರುನೂರು ಕೋಟಿ ರೂಪಾಯಿ, ಸಾಫ್ರಾನು ಎರಡುನೂರ ಇಪ್ಪತ್ತೈದು ಕೋಟಿ, ಸ್ನೈಡರ್ ಎಲೆಕ್ಟ್ರಿಕ್ಕು ಒಂದು ಸಾವಿರದ ಮೂರುನೂರ ಇಪ್ಪತ್ತೇಳು ಕೋಟಿ, ಶ್ರೀ ಸಿಮೆಂಟು ಎಂಟು ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿ. ರಾಜ್ಯದ ರಾಜ್ಯ ಮಟ್ಟದ ಏಕಗವಾಕ್ಷಿ ಅನುಮೋದನಾ ಸಮಿತಿಗಳು ಒಂಬತ್ನೂರ ಆರು ಬಂಡವಾಳ ಹೂಡಿಕೆ ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದ್ದು, ಇವುಗಳಿಂದ ಸುಮಾರು ಒಂದು ಲಕ್ಷದ ಹದಿಮೂರು ಸಾವಿರದ ಎರಡುನೂರು ಕೋಟಿ ಬಂಡವಾಳ ಹೂಡಿಕೆ ಆಗಲಿದ್ದು, ಎರಡು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಒಂಬತ್ನೂರ ಎಂಬತ್ತೆಂಟು ಎಂಬತ್ತೆರಡು ಜನರಿಗೆ ಉದ್ಯೋಗಾವಕಾಶ ಲಭ್ಯವಾಗಲಿದೆ. ಅವುಗಳಲ್ಲಿ ಕೆಲವೊಂದು ತಮ್ಮ ಮುಂದೆ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಫಾಕ್ಸ್ಕಾನು ಎರಡು ಲಕ್ಷದ ಎರಡು ಇಪ್ಪತ್ತೊಂದು ಸಾವಿರದ ಒಂಬತ್ನೂರ ಹನ್ನೊಂದು ಕೋಟಿ ರೂಪಾಯಿ, ಅದರಲ್ಲಿ ಹದಿಮೂರು ಸಾವಿರದ ಒಂಬತ್ನೂರ ಹನ್ನೊಂದು ಕೋಟಿ ರೂಪಾಯಿ ಇನ್ ಫೇಸ್ ಒನ್. ನೈಡೆಕ್ ಧಾರವಾಡದಲ್ಲಿ ಮೊನ್ನೆ ಉದ್ಘಾಟನೆ ಕೂಡ ಮಾಡಿದ್ವಿ, ಆರುನೂರು ಕೋಟಿ ರೂಪಾಯಿ. ಸಂವರ್ಧನ್ ಮದರ್ಸನ್ ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ. ಸಿಂಡಿಗನ್ ಎರಡುನೂರ ಮೂವತ್ತೊಂಬತ್ತು ಕೋಟಿ, ಸನ್ಸೇರಾ ಇಂಜಿನಿಯರಿಂಗ್ ಎರಡು ಸಾವಿರದ ಒಂದೂರು ಕೋಟಿ, ಕ್ರೋನ್ಸ್ ಮೂರ್ನೂರ ಹದಿನೈದು ಕೋಟಿ, ಎಂ ವಿ ಎನರ್ಜಿ ಐದು ಸಾವಿರ ಕೋಟಿ, ಟಿ ಎಸ್ ಎಲ್ ಸಾವಿರದ ಐವತ್ತು ಕೋಟಿ, ಡೇನ್ ಸೊಲ್ಯೂಷನ್ಸ್ ಒಂಬೈನೂರ ಒಂಬತ್ತೆಂಟು ಕೋಟಿ. ತಮ್ಗೆ ಗೊತ್ತಿದೆ, ಫೆಬ್ರವರಿ ಇಪ್ಪತ್ತೈದರ ಮಾಹೆಯಲ್ಲಿ Invest Karnataka twenty twenty five ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಎರಡು ಸಾವಿರದ ಇಪ್ಪತ್ತೈದು ಅನ್ನು ಆಯೋಜಿಸಲಾಗಿದ್ದು, ಇದರಲ್ಲಿ ಒಟ್ಟು ಮೂರು ಸಾವಿರದ ಎರಡುನೂರ ಐವತ್ತು ಉದ್ಯಮದಾರರು ಭಾಗವಹಿಸಿದ್ದು, ಒಟ್ಟು ತೊಂಬತ್ತೆಂಟು ಕಂಪನಿಗಳೊಂದಿಗೆ ಆರು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಒಂಬತ್ನೂರ ಎಪ್ಪತ್ತು ಕೋಟಿ ಹೂಡಿಕೆಯ ಒಡಂಬಡಿಕೆಯನ್ನು ಮಾಡಿಕೊಳ್ಳಲಾಗಿದೆ ಹಾಗೂ ನಾಲ್ಕು ಲಕ್ಷದ ಮೂರು ಸಾವಿರದ ಐದುನೂರ ಮೂವತ್ತ್ಮೂರು ಕೋಟಿ ಹೂಡಿಕೆ ಮಾಡಲು ಹನ್ನೊಂದು ನೂರ ಒಂದು ಕಂಪನಿಗಳು ಸಂಬಂಧಿಸಿದ ವಿವಿಧ ಸಮಿತಿಗಳಿಂದ ಅನುಮೋದನೆಯನ್ನು ಕೂಡ ಪಡೆದುಕೊಂಡಿರ್ತಾರೆ. ಈ ಯೋಜನೆಯಿಂದ ಅಂದಾಜು ಆರು ಲಕ್ಷಗಳಷ್ಟು ಉದ್ಯೋಗ ಸೃಷ್ಟಿ ನಿರೀಕ್ಷಿಸಲಾಗಿದೆ. ಇವುಗಳಲ್ಲಿ ಈ ಹಿಂದೆನೂ ಕೂಡ ತಮಗೆ ಗಮನಕ್ಕೆ ತಂದಿದ್ದೀನಿ, ಎಪ್ಪತ್ತೈದರಷ್ಟು ಬೆಂಗಳೂರಿನ ಹೊರಗೆ ಮತ್ತು ಆ ಪೈಕಿ ನಲವತ್ತೈದರಷ್ಟು ಉತ್ತರ ಕರ್ನಾಟಕ ಭಾಗದಲ್ಲಿವೆ. ರಾಜ್ಯದಲ್ಲಿ ಏಳುವರೆ ಲಕ್ಷ ಕೋಟಿ ಹೂಡಿಕೆಗಳನ್ನು ಆಕರ್ಷಿಸಲು ಹಾಗೂ ಇಪ್ಪತ್ತು ಲಕ್ಷ ಜನರಿಗೆ ಉದ್ಯೋಗ ಸೃಷ್ಟಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.